ಡಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಆಯಿತು, ಯಾವಾಗಾದ್ರೂ ಎರಡು ನೆಲೆಗಳು. ಇಷ್ಟರಲ್ಲಿಂದೇ ನಿಮಗೆ ಒಂದು ಮೂರು ಅಥವಾ ನಾಲ್ಕು ಅಂಕ ಪ್ರಶ್ನೆಗಳು ಬರಬಹುದು. ಈಗ ನಾವ್ ಏನೇ ಹೇಳಿದ್ರಲ್ಲ ಅದನ್ನೇ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಕೇಳ್ಬೋದು, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಕೇಳ್ಬೋದು, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಯಾವಾಗ ಆಯ್ತು ಅಂತ ಕೇಳ್ಬೋದು, ರಾಜಧಾನಿ ಕೇಳ್ಬೋದು ಅಥವಾ ನೆಲೆಗಳ ಇದು. ಇನ್ನು ಇದಾಗಿದ ಮೇಲೆ ನಾವು ನೆಕ್ಸ್ಟ್ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಇದು ಟೆನ್ ಮಾರ್ಕ್ಸ್ ಪ್ರಶ್ನೆ, ನೈಂಟಿ ನೈನ್ ಪರ್ಸೆಂಟ್ ನಿಮಗಾರ ಬರ್ತದ, ಮೂರ್ ಕಣ್ಣು ಇದ್ದವರಿಗಾರ ಬರ್ತದ. ಮುಕ್ಕಣ್ಣ ಮೂರ್ ಮೂರನೇ ಕಣ್ಣು ತೆರೆದ್ರೆ ನಾವು ಅವರಿಗೆಲ್ಲ ಭಸ್ಮ ಆಗ್ಬಿಡ್ತೀವಿ. ಅಂದ್ರೆ ಅವರಿಗೆ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗಾರ ಬರ್ತದ, ಇಲ್ಲ ನಿಮಗಾರ ಬರ್ತದೆ. ಯಾವುದು? ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳನ್ನು ವಿವರಿಸಿ. ನೋಡ, ಒಂದೆರಡು ಕಾರಣಗಳು ಹೇಳ್ರಿ ಯಾವ್ಯಾವ? Good, very good. ರಾಜಕೀಯ ಕಾರಣ ಏನ್ ಒಂದ್ ಹೇಳ್ರ, ಒಂದ್ ರಾಜಕೀಯ ಕಾರಣಗಳು ಲಾರ್ಡ್ ಡಾಲರ್ಸಿ ಜಾರಿಗೆ ತಂದ ಇದು ರಾಜಕೀಯ ಕಾರಣಗಳು ಯಾವಾಗ? ಲಾರ್ಡ್ ವೆಲ್ಲೆಸ್ಲಿಯು ಜಾರಿಗೆ ತಂದ ಸಹಾಯಕ ಸೈನ್ಯ ಪದ್ಧತಿಯನ್ನ ಯಾರು ಜಾರಿಗೆ ತಂದ್ರು, ಯಾವಾಗ?
ಭಾಲ್ಕಿಯ ಅಕ್ಕ ಮಹಾದೇವಿ ಕಾಲೇಜಿನಲ್ಲಿ ಇತಿಹಾಸ ಉಪನ್ಯಾಸಕರು ಭಗವಾನ್ ಬಿರಾದರ್ ಅವರು ಪಿಯುಸಿ ದ್ವಿತೀಯ ವಿದ್ಯಾರ್ಥಿನಿಯರನ್ನ ಕುರಿತು ಇತಿಹಾಸ ವಿಷಯದ ಬಗ್ಗೆ ಪಾಠ ಬೋಧನೆ ಮಾಡುತ್ತಿರುವುದು, ಪರೀಕ್ಷೆಯ ಬಗ್ಗೆ ಬೋಧಿಸುತ್ತಿರ್ತಕ್ಕಂತಹ ದೃಶ್ಯಗಳು.
ಅಲ್ಲಿ ಎರಡು ವರ್ಷ ಪ್ರಶ್ನೆ ಬರ್ತದೆ. ಮತ್ ನಿಮಗ್ ಕನ್ಫ್ಯೂಷನ್ ಮಾಡೋ ಸಲುವಾಗಿ ನಾವು ಬಹಳ ಡಿಸೈಡ್ ಮಾಡೇವಿ. ನೀವು ನೋಡಿ, ಬಿಟ್ಟ ಸ್ಥಳಗಳಲ್ಲಿ ಮತ್ತೆ ಹೊಂದಿಸಿ ಬರೆಯಿರಿ, ಒಂದ್ ಎಕ್ಸ್ಟ್ರಾ ಕೊಟ್ಟಿರ್ತೀವಿ ನೀವು.